ಇರ್ತೀನಿ. ನೀವೆಲ್ಲ ಈ ಡೀಲ್ ಮಾಡು, ನಾನು ನೀನು ಲಿಂಕ್ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದು.
ನೋಡಿ sir, main road.
Yes sir. ಹಾಂ.
So main ರೋಡ್ಗೆ ಎಂಟ್ರಿ. ನೋಡಿ, ಫೆನ್ಸಿಂಗ್ ಎಲ್ಲ ಮಾಡಿದ್ದಾರೆ.
ಬೇಡ ಅಂದ್ರು ನಮ್ಗೆ ಅವ್ರು ಹಾಕ್ಕೊಡ್ಬೇಕೆಲ್ಲನೂ. ಎಲ್ಲನೂ ಹಾಕ್ಕೊಡ್ಬೇಕು ಅವ್ರು.
ಸೊ ಇದೇನೇ ಎಂಟ್ರಿ
ಬೋರ್ ಹೊಡಸಿ ನೀರು ಹೊಡ್ಸ್ ಬಿಡ್ಬೇಕು ಅವ್ರು.
ನೋಡಿ. 5 ಎಕರೆ ಜಮೀನು, 5 ಎಕರೆ. ಸೊ ಇವಾಗ ಆಲ್ರೆಡಿ ಜೋಳ ಹಾಕಿದ್ದಾರೆ. ಇಲ್ಲೆಲ್ಲ ತೆಂಗಿನ ಮರ, ಇಲ್ಲೆಲ್ಲ ತೆಂಗಿನ ಮರ ಇದೆ. ಸೊ ಬೋರ್ವೆಲ್, 2 ಬೋರ್ವೆಲ್ ಇದೆ, 2 ಬೋರ್ವೆಲ್ ಇದೆ. ಮತ್ತು ನೀವು ಬೆಂಗಳೂರಿಂದ ತಗೊಂಡ್ರೆ ನಿಮಗೆ 150 ಕಿಲೋಮೀಟ್ರು, ಮೈಸೂರಿಂದ 70 ಕಿಲೋಮೀಟ್ರ್ ಇದೆ. ಸೊ ಕಬ್ಬು ಹಾಕಿದ್ದಾರೆ ಈ ಕಡೆ. 5 ಎಕರೆ ಜಮೀನು, ಒಳ್ಳೆ ಫಲವತ್ತಾದ ಭೂಮಿ. ಸೊ ಹನೂರು ಹತ್ರ ಬರುತ್ತೆ ಇದು. ನೀವು ಹನೂರು ಟೌನಿಂದ ನಿಮಗೆ ಜಸ್ಟ್ ಒಂದು 12 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹಾಂ, ನೋಡಿ, ಮೇನ್ ರೋಡ್ಗೆ ಇದೆ, ಮೇನ್ ರೋಡ್ಗೆ. ಸೂಪರ್ ಜಮೀನು. ಇನ್ವೆಸ್ಟ್ಮೆಂಟ್ಗೆ ಅಥವಾ ಇಮ್ಮಿಡಿಯೇಟಾಗಿ ನೀವು ವ್ಯವಸಾಯ ಮಾಡಬೇಕು ಅಂದ್ರೂ ಒಳ್ಳೆ ಜಮೀನು. Single owner, general property, legally clear. So interested buyers ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನೀವು ಯಾವಾಗ ವಿಸಿಟ್ ಮಾಡ್ತೀನಿ ಅಂದರೆ ಸರಿನೇ, ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಡೀಟೇಲ್ಸ್ ಹಾಕ್ತೀನಿ, ಫೋನ್ ಮಾಡಿ ಸರ್. Thank you.